ಮತದಾನ ಕುರಿತು ಜಾಗೃತಿ ಮೂಡಿಸುವ ಚುನಾವಣಾ ಆಯೋಗದ ಪ್ರಯತ್ನಕ್ಕೆ ಚಿತ್ರರಂಗದ ಖ್ಯಾತ ನಾಮರು ಕೈಜೋಡಿಸಿದ್ದು, ಯುವಕರಾದಿಯಾಗಿ ಎಲ್ಲರೂ ಪ್ರಜಾಪ್ರಭುತ್ವದ ಹಬ್ಬವಾಗಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯನ್ನು ಸಂಭ್ರಮಿಸಬೇಕು ಮತ್ತು ತಪ್ಪದೇ ಮತದಾನ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ. ನಿರ್ದೇಶಕ ಕೆಎಂ ಚೈತನ್ಯ, ಲೋಕಸಭಾ ಚುನಾವಣೆ ನಡೆಯುತ್ತಿರುವುದರಿಂದ ಈ ವರ್ಷ ಅತಿ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಯುವ ಮತದಾರರ ಜೀವನದಲ್ಲಿ ಅಮೂಲ್ಯವಾದ ಘಟ್ಟವಾಗಿದ್ದು, ದೇಶದ ಭವಿಷ್ಯವನ್ನು ನಿರ್ಧರಿಸುವ ಜವಾಬ್ದಾರಿ ನಿಭಾಯಿಸಬೇಕಿದೆ ಎಂದು ಸಲಹೆ ನೀಡಿದರು.
ಸಿಗುತ್ತೆ. ಇದು ಬರೀ ನಿಮ್ಮ ಹಕ್ಕು ಮಾತ್ರ ಅಲ್ಲ, ಇದು ನಿಮ್ಮ ಜವಾಬ್ದಾರಿ ಕೂಡ. ನೀವು ನಿಮ್ಮ ಮತ ಚಲಾಯಿಸೋದ್ರಿಂದ ಈ ದೇಶದ ಭವಿಷ್ಯ ಹೇಗಿರಬೇಕು ಅನ್ನೋದನ್ನ ರೂಪಿಸ್ತಿರ್ತೀರ. ಬನ್ನಿ, ನಿಮ್ಮ ಮತ ಚಲಾಯಿಸಿ ಈ ಗಣರಾಜ್ಯವನ್ನ, ನಮ್ಮ ಡೆಮೋಕ್ರಸಿಯನ್ನ ಕಾಪಾಡೋಣ.
ಹಾಗೂ ಯಾರು ದಾನ ಪಡೆಯದಿರುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯವನ್ನ ಹೊಂದಿರುವಂತಹ ಒಂದೇ ಒಂದು ದಾನ.
ನಟ ಪ್ರಮೋದ್ ಬೋಪಣ್ಣ ಅಮೂಲ್ಯವಾದ ಮತವನ್ನು ವಿಚಾರವಂತಿಕೆ ಹಾಗೂ ವಿವೇಚನೆಯಿಂದ ಚಲಾಯಿಸಬೇಕು ಎಂದರು.
ಸೊ ಹಾಗಾಗಿ ತಮ್ಮ ಅಮೂಲ್ಯವಾದ ಮತವನ್ನ ಬಹಳ ವಿಚಾರವಂತಿಕೆಯಿಂದ, ವಿವೇಚನೆಯಿಂದ, ಯಾವುದೇ ಒಂದು ಭಾವನಾತ್ಮಕ ವಿಚಾರಗಳಿಗೆ ಬಲಿಯಾಗದೆ ಮತ ಚಲಾಯಿಸಬೇಕಾಗಿ ನಾಡಿನ ಪ್ರತಿಯೊಬ್ಬ ಪ್ರಬುದ್ಧತೆ ಹೊಂದಿರುವಂತಹ ಪ್ರಜೆಯಲ್ಲಿಯೂ ನಾನು ಮನವಿ ಮಾಡ್ತೇನೆ.
ಇನ್ನೇನು ಲೋಕಸಭಾ ಎಲೆಕ್ಷನ್ಸ್ ಹತ್ತಿರದಲ್ಲಿದೆ.
ನಟ ಸಿದ್ದು ಮೂಲಿಮನಿ, ಪ್ರತಿಯೊಂದು ಮತವೂ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಲಿದೆ.
ಹಾಗಾಗಿ ಮೊದಲನೇ ಸತಿ ವೋಟ್ ಅಂದ್ರೆ
ಹೀಗಾಗಿ ನಮ್ಮ ಮತ ನಮ್ಮ ಹಕ್ಕು ಧ್ಯೇಯವನ್ನು ಪಾಲಿಸಿ ಎಂದು ಸಲಹೆ ನೀಡಿದರು.
ನೀವು ನೀಡುವಂತ ಒಂದು ಮತದಿಂದ ಸರ್ಕಾರ ರಚನೆ ಆಗುತ್ತೆ. ಅಲ್ಲಿ ನಮಗೋಸ್ಕರ ಒಂದು ಅಭ್ಯರ್ಥಿ ನಿಂತ್ಕೊಂಡು ನಮಗೋಸ್ಕರ ಮಾತಾಡ್ತಾರೆ. ಹಾಗಾಗಿ ನಮ್ಮ ಮತ ನಮ್ಮ ಹಕ್ಕು, ವೋಟಿಂಗ್ ಮಿಸ್ ಮಾಡಿ.